ಪಂಚಲಿಂಗೇಶ್ವರ ಅಂದ್ರೆ ಪಂಚಲಿಂಗೇಶ್ವರ ಫಸ್ಟ್ ಚತುರ್ಕೂಟ ಇದ್ದಿದ್ದು 1237-38ರಲ್ಲಿ ಸ್ಥಾಪನೆ ಮಾಡಿದ್ದು.
ಒಂದು ನಿಮಿಷ. ಹಾಂ ಹಾಂ
ಪೂರ್ವಮುಖವಾಗಿ ಪಂಚಪೀಠವಾಗಿರೋದು ನಮ್ಮ ಇತಿಹಾಸಕ್ಕೆ ಮೊದಲ ಸ್ಥಾನ ಇದೆ. ಇದು ಮೊದಲನೇದು ಸದ್ಯೋಜಾತೇಶ್ವರ ಅಂತ ಬೋರ್ಡ್ ಇದೆ ನೋಡಿ, ಫಸ್ಟ್ನೇ ಲಿಂಗು.
ಹಾಂ
ನೋಡಿ, ಆ ಎಂಟ್ರೆನ್ಸ್ ಅಲ್ಲಿ ಗಜಲಕ್ಷ್ಮಿ ಕಾಣ್ತಾ ಇದೆ ನೋಡಿ. ನೋಡಿ, ಈ ಎಂಟ್ರೆನ್ಸ್ ಅಲ್ಲಿ ಶಿವಪಾರ್ವತಿ, ರೈಟ್ ಸೈಡ್ ನಂದಿ, ಈ ಕಡೆ ಭೃಂಗಿ. ಗೊತ್ತಾಯ್ತಾ? ಇದು ಈಗ ಪಂಚಲಿಂಗೇಶ್ವರ ಪಂಚಮುಷ್ಟಿ, ಐದು ಬೆರಳುಗಳು ಯಾವ ತರ ಇದೆ ನಾನು ಹೇಳಿದ್ರೆ ನೀವೇ ನೋಡ್ಕೊಂಡು ಹೋದ್ರೆ ನಿಮ್ಗೆ ಡಿಫ್ರೆಂಟ್ ಕಂಡುಹಿಡಿತೀರಿ ನೀವೇ. ಮೊದಲನೇದು ಸದ್ಯೋಜಾತ. ಮೊದಲು ನೋಡಿ, ಹೆಬ್ಬೆರಳು ಹಿಡಿದು ನೋಡಿ, ಹೆಬ್ಬೆರಳಂಗೆ ಕುಡ್ಡಾಗಿ ದಪ್ಪಾಗಿದೆ ನೋಡಿ ಲಿಂಗು.
ಹ್ಞೂ ಹ್ಞೂ
ನಂದಿನೂ ಅಷ್ಟೇ, ಈ ಕಡೆ ನಂದಿನೂ ಅಷ್ಟೇ. ಮೇಗಡೆ ಒಂದು ಭುವನೇಶ್ವರಿ ಅಂತ ಇದೆ ಮೇಗಡೆ, ಅಮ್ರಾನ್ ಟೈಪ್ ಒಳಗಡೆ, ಅದನ್ನ ನೋಡಿ. ಒಬ್ಬ ಗಜಲಕ್ಷ್ಮಿ ನೋಡಿ, ಗಜ ಆನೆ ಯಾವ ತರ ಇದೆ, ಹೆಬ್ಬೆರಳಿಗೆ ಕುಡ್ಡಾಗಿದೆ ನೋಡಿ ಆನೆ ಅಲ್ಲಿ ನೋಡಿ. ನೆಕ್ಸ್ಟ್ ಒಂದೊಂದೊಂದು ನೋಡ್ಕೊಂಡು ಹೋದ್ರೆ 5 ಗೋಪುರ, 5 ಶಿವಲಿಂಗ, 5 ನಂದಿ, 5 ವಿಘ್ನೇಶ್ವರ, ಇವೆಲ್ಲನೂ ನೋಡ್ಕೊಂಡ್ರೆ ನೀವೇ ಕಂಡುಹಿಡಿತೀರಿ.
ಹ್ಞೂ
ಮೊದಲನೇದು ಹೆಬ್ಬೆರಳಂಗಿತ್ತು, ಎರಡನೇದು ಹೆಂಗಿದೆ, ಎರಡನೇ ಬೆರಳಂಗೆ ಹೈಟ್ ಆಗಿ ದಪ್ಪ ಉದ್ದಾಗಿದೆ. ಪ್ರತಿಯೊಂದು ನೀವೇ ಡಿಫ್ರೆಂಟ್, ನೀವೇ ಕಂಡುಹಿಡ್ಕೋಬಹುದು. ಈಗ ಮೊದಲಲ್ಲಿ ನೋಡಿದ್ರಾ, ಅಲ್ಲಿ ನೋಡಿ ಗಜಲಕ್ಷ್ಮಿ ನೋಡಿ, ಆನೆ ಒಂದ್ ಸ್ವಲ್ಪ ಕುಡ್ಡಾಗಿ ಹೆಬ್ಬೆರಳಂಗಿದೆ. ಎರಡನೇದು ನೋಡ್ಕೊಂಡು ಹೋದ್ರೆ ವಿಘ್ನೇಶ್ವರನು ಅಷ್ಟೇ ನೋಡಿ, ಬಲಭಾಗದಲ್ಲಿ ಈ ಕಡೆ ವಿಘ್ನೇಶ್ವರ ಇತ್ತು.
ನಂದಿ ಇಲ್ಲಿದೆ ನೋಡಿ, ನಂದಿ.
ಒಂದೊಂದು ವಿಘ್ನೇಶ್ವರನೇ ಡಿಫ್ರೆಂಟ್ ಇದೆ, ಒಂದೇ ತರ ಯಾವೂ ಇಲ್ಲ.
ಹ್ಞೂ ಹ್ಞೂ.
ಒಂದೊಂದು ವಿಘ್ನೇಶ್ವರನೇ ಆಗ್ಲಿ ಶಿವಲಿಂಗಗಳಾಗ್ಲಿ ಡಿಫ್ರೆಂಟ್ ನೀವೇ ಕಂಡುಹಿಡ್ಕೋಬಹುದು. ನೋಡಿ, ವೀರಭದ್ರೇಶ್ವರ ಸಪ್ತ ಮಾತೃಕೆಯರು ನೋಡಿ ಇಲ್ಲಿ ಕಾಣ್ತದೆ ನೋಡಿ. ನೋಡಿ, ವಿಘ್ನೇಶ್ವರ ಸಣ್ಣ ಕುಡ್ಡಾಗಿದ್ದಾರೆ, ಅಲ್ಲಿ ಇದು ಹೆಬ್ಬೆರಳಂಗೆ ಕುಡ್ಡಾಗಿದೆ ನೋಡಿ. ಅಬ್ಸರ್ವ್ ಮಾಡಿ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಯ್ತದೆ. ಒಂದೊಂದು ನೋಡ್ಕೊಂಡು ಹೋದ್ರೆ ನಿಮ್ಗೆ ಸಪ್ತ ಮಾತೃಕೆಯರು ವರಾಹಿ, ಮೂರ ನಾಟಕಗಳಲ್ಲಿ ಐತಲ್ಲ ವರಾಹಿ, ಈ ಕಡೆ ಸರಸ್ವತಿ, ಈ ಕಡೆ ವಿಘ್ನೇಶ್ವರ.
ಒಂದು ದಿನದ ಪ್ರವಾಸದಲ್ಲಿ ಎರಡನೆಯ ದೇವಸ್ಥಾನ ನಾವು ಹೋಗಿದ್ದು ಗೋವಿನಹಳ್ಳಿ ಪಂಚಲಿಂಗೇಶ್ವರ ದೇವಸ್ಥಾನ. ನಿಜಕ್ಕೂ ಅದ್ಭುತ. ಗೋವಿನಹಳ್ಳಿ ದೇವಸ್ಥಾನದ ಮೇಲ್ವಿಚಾರಕರು ಹೇಳಿದಂತೆ ಇದು ವಿಶಿಷ್ಟವಾದ ದೇವಸ್ಥಾನ. ಬೇಲೂರು ಹಳೇಬೀಡಿಗಿಂತಲೂ ಕೊಂಚ ವಿಭಿನ್ನ ಎನಿಸಿಕೊಳ್ಳುವ ಈ ಗೋವಿನಹಳ್ಳಿಯ ಪಂಚಲಿಂಗೇಶ್ವರ ದೇವಸ್ಥಾನ ನಿಜಕ್ಕೂ ಅದ್ಭುತವಾದಂತಹ ಕೆತ್ತನೆ. 5 ದೇವಸ್ಥಾನಗಳು ಒಂದೇ ದೇವಸ್ಥಾನವಾಗಿ, ಜೊತೆಗೆ 5 ಗೋಪುರಗಳನ್ನು ಒಳಗೊಂಡಂತಹ ಈ ವಿಶೇಷ ದೇವಸ್ಥಾನ ನಿಜಕ್ಕೂ ಅದ್ಭುತವಾದಂತಹ ಕೆತ್ತನೆ ಹಾಗೂ ನಮ್ಮ ಹೊಯ್ಸಳರ ಕಾಲದ ಅದ್ಭುತವಾದಂತಹ ಪರಿಕಲ್ಪನೆಗೆ ಹಿಡಿದ ಕೈಗನ್ನಡಿಯಾಗಿದೆ.